ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾನು ಬಾಯಲ್ಲಿಟ್ಟರೆ ಬೆಣ್ಣೆ ಥರ ಕರಗುವಂತಹ ಒಂದು ಪುಟಾಣಿ ಕರದಂಟು ಮಾಡಿ ತೋರಿಸ್ತಾನೆ. ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ಸಿಹಿ ಸಿಹಿ ರೆಸಿಪಿಗಳಲ್ಲಿ ಒಂದು. ನೋಡಿರಿ, ಒಂದು ಬೌಲ್ ಪುಟಾಣಿ ತೊಗೊಂಡೇನಿ. ಒಂದು ಬೌಲ್ ಪುಟಾಣಿಗೆ ಅರ್ಧ ಬೌಲ್ ಸಕ್ಕರೆ, ಒಂದು 8-10 ಏಲಕ್ಕಿ, ಒಂದು ಸ್ವಲ್ಪ ಕೊಬ್ಬರಿ ತುರಿ. ಭಾಳ ಪದಾರ್ಥಗಳು ಬೇಕಾಗೇ ಇಲ್ಲ. ಕಡಿಮೆ ಪದಾರ್ಥದಾಗ ಕಡಿಮೆ ಟೈಮ್ನಲ್ಲಿ ಪಟ್ ಅಂತ ಮಾಡೋಂಥ ಒಂದು ಸ್ವೀಟ್. ಸಣ್ಣ ಮಕ್ಕಳಿಂದ ದೊಡ್ಡೋರ್ವರೆಗೂ ಬಹಳ ಇಷ್ಟ ಆಗ್ತತಿ. ಯಾಕಂದ್ರೆ ಇದು ಬಾಯಾಗಿಟ್ರೆ ಕರಗ್ತತಿ, ಅಷ್ಟೊಂದು ಟೇಸ್ಟಿಯಾಗಿ ಬರ್ತತಿ. ನೋಡಿರಿ, ಒಂದು ಬೌಲ್ ಪುಟಾಣಿನ ಈಗ ಮಿಕ್ಸಿ ಮಾಡ್ಕೊಂಬರ್ತೇನೆ. ನೈಸ್ ಪೌಡ್ರ್ ಮಾಡಬೇಕು. ಆದ್ರೂ ಇದನ್ನ ಸೋಸ್ಕೋಬೇಕು. ಸೋಸ್ಕೊಳ್ಳಾರ್ದ ಯಾವ ಹಿಟ್ಟನ್ನು ಬಳಸಬಾರ್ದು. ನೋಡಿರಿ, ಈಗ ಸೋಸ್ಕೋತೇನೆ. ತರಿ ತರಿಯಾಗಿ ಬಂದದ್ದನ್ನು ತೆಗೆದು ಚೆಲ್ತೇನೆ. ನಿಮ್ಮ ಮನ್ಯಾಗೂ ಸಣ್ಣ ಮಕ್ಕಳಿದ್ರೆ ಆಟ ಆಡ್ಕೋತ ಏನಾರು ತಿನ್ನಕ್ಕೆ ಕೇಳ್ತಿರ್ತಾರೆ, ಸ್ಕೂಲ್ ಬಿಟ್ಟು ಬಂದಿಂದ ಕೇಳ್ತಿರ್ತಾರೆ. ಸ್ವೀಟ್ ತಿನ್ನಂಗಾದ್ರೆ ಈ ಒಂದು ಪುಟಾಣಿ ಹಿಟ್ಟಿನ ಕರ್ದಂಟನ ಪಟ್ ಅಂತ ಮಾಡ್ಕೋಬೋದು. ನೋಡಿರಿ, ತರಿ ತರಿಯಾಗಿ ಬಂದದ್ದನ್ನು ಚೆಲ್ತಾನೆ. ಎರಡು ಟ್ರಿಪ್ನಾಗ ಸಾಣಿಸ್ಕೊಂಡೇನಿ. ಇದನ್ನು ಒಂದು ಬೌಲಿಗೆ ಹಾಕಿ ಸೈಡ್ಗಿಡನು. ಒಂದು ಬೌಲ್ ಹಿಟ್ಟು ಬಂದೈತೆ ನೋಡಿರಿ. ಇವಾಗ ಒಂದು ಪ್ಲೇಟಿಗೆ, ಎರಡು ಪ್ಲೇಟಿಗೆ ಹಚ್ಚಿಟ್ಟೆ ನಾ, ಒಂದು ಪ್ಲೇಟ್ ತೋರ್ಸೇನಿ. ತುಪ್ಪ ಹಚ್ಚಿ ಪೂರ್ತಿ ಸ್ಪ್ರೆಡ್ ಮಾಡಿ ಸೈಡಿಗೆ ಇಡೋಣ. ಯಾಕಂದ್ರೆ ಒಂದೇ ಸಲ ಆವಾಗ ಇದನ್ನು ಹಚ್ಕೊಳಕ್ಕೆ ಬರಲ್ಲ, ಫಸ್ಟ್ಗೆ ಹಚ್ಚಿಟ್ಕೋಬೇಕು. ಇವಾಗ ಒಂದು ಫ್ಯಾನ್ ಇಡೋಣ. ಈ ಪ್ಲೇಟ್ ಸೈಡಿಗೆ ಇಟ್ಟು ಒಂದು ಫ್ಯಾನ್ ಇಡೋಣ. ಸಕ್ಕರೆ ಹಾಕೋಣ, ಅರ್ಧ ಬೌಲ್. ಇಷ್ಟು ಸಾಕಾಗ್ತತಿ ಸ್ವೀಟು. ನಿಮ್ಗೆ ಇನ್ನೂ ಸ್ವೀಟ್ ಜಾಸ್ತಿ ಬೇಕಂದ್ರೆ ಇನ್ನೊಂದು ಸ್ವಲ್ಪ ಸಕ್ಕರೆನ ಜಾಸ್ತಿ ಹಾಕೋರಿ. ಈಗ ಸಕ್ಕರೆ ಮುಳುಗಷ್ಟು ನೀರನ್ನು ಹಾಕಬೇಕು. ಸಕ್ಕರೆ ಮುಳುಗಷ್ಟು ನೀರು ಹಾಕಿ ಆ ನಂತರ ಗ್ಯಾಸ್ ಸ್ಟಾರ್ಟ್ ಮಾಡಬೇಕು, ಹಚ್ಬೇಕು. ಮೀಡಿಯಮ್ ಉರಿಯೊಳಗೆ ಸ್ವಲ್ಪ ಕರಗಾಕತ್ತಂದ್ರೆ ಸಣ್ಣ ಉರಿ ಇಟ್ಕೊಂಡಿದ್ದನ್ನ ಕೈಯಾಡಿಸ್ತಾ ಇರಬೇಕು ಪಾಕ ಬರೋವರೆಗೆ. ಇದು ಒಂದೆಳೆ ಪಾಕ ಅಂತಾರಲ್ಲ, ಪೂರ್ತಿ ಒಂದೆಳೆ ಪಾಕ ಬರೋದು ಬೇಡ. ಆಮೇಲೆ ತೋರಿಸ್ತೇನೆ ನಿಮಗೆ, ಹೇಳ್ತೇನೆ. ಈಗ ಸಕ್ಕರೆ ಕರ್ಗಸನು ಫಸ್ಟು ಕೈ ಆಡಿಸ್ತಾ ಕೈ ಆಡಿಸ್ತಾ ಈ ಸಕ್ಕರೆನ ಕರ್ಗಿಸ್ಕೊಳೋಣ. ನೋಡಿರಿ, ಯಾರಾದರೂ ಮನೆಗೆ ಗೆಸ್ಟ್ ಬಂದ್ರೆ ಪಟ್ ಅಂತ ಮಾಡಿಕೊಡ್ಬೋದು ಕಡಿಮೆ ಟೈಮ್ನಾಗ. ಸೂಪರ್ ಆದಂಥ ಟೇಸ್ಟಿ ಆದಂಥ ಕರದಂಟು, ಪುಟಾಣಿ ಹಿಟ್ಟಿನ ಕರದಂಟು. ಹಳ್ಳಿಯೊಳಗೆ ಪಕ್ಕಾ ಉತ್ತರ ಕರ್ನಾಟಕದಾಗ ಹಳ್ಳಿಯೊಳಗೆ ಇವತ್ತಿಗೂ ಫೇಮಸ್ ಆದಂಥ ಒಂದು ಸ್ವೀಟ್ ಇದು. ಪದೇ ಪದೇ ಮಾಡ್ತಾರೆ ಎಲ್ಲರ ಮನ್ಯಾಗ. ಪಕ್ಕಾ ಹಳ್ಳಿ ಶೈಲಿಯಲ್ಲಿ ಮಾಡಿ ತೋರ್ಸೇನಿ ನಾನು.
ಭಾಳ ಜನ ಹಳ್ಳಿಯೊಳಗಿದ್ದರಿಗೆ ಹಳ್ಳಿಯವರು ಗೊತ್ತಾಗ್ತತಿ ಇದು. ಅಲ್ಲಿ ಕರ್ದಂಟು ಮಾಡ್ತಾರೆ, ಪುಟಾಣಿ ಹಿಟ್ಟಿನ ಕರ್ದಂಟು ಮಾಡ್ತಾರೆ, ಜಿಲೇಬಿ ಮಾಡ್ತಾರೆ. ಈ ಥರ ಮಾಡಿಟ್ಟು ಯಾವಾಗಂದ್ರೆ ಹತ್ತಿ ಸೀಸನ್ನಾಗ ನೋಡಿರಿ, ಹತ್ತಿ ಜೋಳ ಸೀಸನ್ನಾಗ ಹತ್ತಿ ಬಿಡಿಸ್ಕೊಂಡು ಬರ್ತಿರ್ತಾರೆ ಹೊಲದಿಂದ, ಸೈಡಿಗೆಲ್ಲ ರೋಡ್ನಾಗ ಮಾರ್ತಿರ್ತಾರೆ. ಇದನ್ನ ಅವ್ರು ದುಡ್ಡಿಗೆ ಮಾರಲ್ಲ, ಬದಲಾಗಿ ಜೋಳದ ತೆನೆ ಮತ್ತು ಹತ್ತಿ ತೊಗೊಂಡು ಈ ಸ್ವೀಟನ್ನು ಅವ್ರಿಗೆ ಕೊಡ್ತಿರ್ತಾರೆ ಅವರು. ಈಗ ನೋಡಿರಿ ಕುದಿಯಾಕತ್ತೈತಿ ಸಕ್ರೆ ಕರಗಿ. ಭಾಳ ಗಮನ ಇಟ್ಟು ನೋಡ್ತಿರ್ಬೇಕು ಇದನ್ನ, ಯಾಕಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಟೈಮ್ ಆತಂದ್ರೆ ಏರ್ ಬಂದ್ಬಿಡ್ತೈತಿ. ಇಲ್ಲಿ ನೋಡಿರಿ ಒಂದು ಸ್ಪೂನ್ ತುಪ್ಪ ಹಾಕೇನಿ ದೊಡ್ಡ ಸ್ಪೂನಲ್ಲಿ, ಯಾಕಂದ್ರೆ ಒಳ್ಳೆ ಘಮ ರುಚಿ ಬರ್ತೈತಿ ಅಂತ ಹಾಕೇನಿ. ಹಾಕೋ ಅವಶ್ಯಕತೆ ಇಲ್ಲ, ಆದ್ರೂ ಇದ್ರೆ ಹಾಕ್ರಿ, ಇಲ್ಲ ಅಂದ್ರೆ ಇಲ್ಲ. ಭಾಳ ಟೇಸ್ಟ್ ಬರ್ತೈತಿ, ಒಳ್ಳೆ ಘಮ ಬರ್ತೈತಿ. ಮಕ್ಳಿಗೆ ಕೊಡ್ತಿರ್ತೇವಲ್ಲ ತುಪ್ಪ ಯೂಸ್ ಮಾಡಬೇಕು. ಈಗ ಒಂದು 8-10 ಏಲಕ್ಕಿ ತೊಗೊಂಡು ಕುಟ್ಟಿ ಇದಕ್ಕೆ ಹಾಕಿಬಿಡೋಣ ಇದೇ ಟೈಮ್ನಾಗ. ಯಾರೆಲ್ಲ ನನ್ನ ಚಾನಲ್ ನೋಡತ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಕೆಂಪು ಅಕ್ಷರನಾಗ ಸಬ್ಸ್ಕ್ರೈಬ್ ಅಂತಿರ್ತೈತೆ, ಪ್ರೆಸ್ ಮಾಡಿರಿ. ಪಕ್ಕಕ್ಕೆ ಬರೋ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನಗೆ ಹೊಸ ಹೊಸ ರೆಸಿಪಿ ಮಾಡೋಕೆ ಸ್ಫೂರ್ತಿ ಅಂತ ಹೇಳ್ತೀನಿ. ನೋಡಿರಿ ಇದನ್ನ ಆಗಾಗ ನೋಡ್ತಾ ಇರಬೇಕು, ಕೈಯಾಡಿಸ್ತಾ ಇರಬೇಕು. ಈಗ ಆಣ ಬಂದೈತನ ನೋಡೋಣ ಪಾಕ. ನೋಡಿರಿ ಈ ಥರ ಕೈಗೆ ಹಣ ಹಿಡ್ಕೊಂಡು ಎರಡು ಪಟ್ಟಿನ ನಡುವೆ ಈ ಥರ ಚೆಕ್ ಮಾಡಬೇಕು. ನೋಡಿರಿ ಬರ್ತಾ ಐತಿ. ಪೂರ್ತಿ ಎಳೆ ಬರಬಾರ್ದು, ನೆನಪಿರಲಿ, ಭಾಳ ಗಮನ ಇಡಬೇಕು. ಇಲ್ಲಿ ಪೂರ್ತಿ ಎಳೆ ಬರೋದು ಬೇಡ, ಎಳೆ ಬರಬೇಕು, ಕಟ್ಟಾಗಬೇಕು, ಸಾಕು. ಇವಾಗ ಬಂದಿದೆ ಅಂತ ಅರ್ಥ. ಈಗ ನೋಡಿರಿ ಗ್ಯಾಸ್ ಆಫ್ ಮಾಡಿಬಿಡೋಣ. ಈ ವೇಳೆದಾಗ ಗ್ಯಾಸ್ ಆಫ್ ಮಾಡೋಣ. ಒಂದು ಕೈಲೇ ಪುಟಾಣಿ ಹಿಟ್ಟು ಹಾಕೋಣ, ಒಂದು ಕೈಲೇ ತಿರುಗಿಸ್ತಾ ಇರೋಣ. ಆನಂತರ ಇನ್ನೊಂದು ಈಗ ಬಟ್ಲೆ ತೋರಿಸಿದೆ ನಿಮ್ಗೆ, ಇನ್ನೊಂದು ಸಲ ಗೊತ್ತಾಗಬೇಕು ಅಂತಂದರೆ ಒಂದು ಪ್ಲೇಟ್ನಾಗ ನೀರು ತಗೋರಿ. ನೀರು ತೊಗೊಂಡು ಈ ಥರ ಹಾಕ್ರಿ, ಅದು ಫುಲ್ಲು ಒಂದು ಕಡೆ ಈ ಥರ ಕೂಡಬೇಕು, ಈ ಥರ ಬರಬೇಕು, ಪೂರ್ತಿ ಹರಿದು ಹೋಗಬಾರ್ದು. ಈ ಥರ ಒಂದು ಸೈಡ್ ಆಗಾಕತ್ತೈತಿ, ಇಷ್ಟು ಒಂದು ಕಡೆ ಕೂಡಾಕತ್ತಂದ್ರೆ ರೆಡಿ ಆಗೈತೆ ಅಂತ ಅರ್ಥ. ಗ್ಯಾಸ್ ಆಫ್ ಮಾಡಿಬಿಡೋಣ. ಇವಾಗ ಒಂದು ಕೈಲೇ ಪುಟಾಣಿ ಹಿಟ್ಟು ಹಾಕ್ತಾ ಒಂದು ಕೈಲೇ ಗರ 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 ತಿರ್ಗಿಸ್ಬೇಕ್ರಿ ಇದನ್ನ. ಇದು ಗಂಟಾಗೋ ಚಾನ್ಸ್ ಇರೋಂಗಿಲ್ಲ, ಏನು ಹೆದರಬೇಕಾಗಿಲ್ಲ. ಯಾರು ಹೆಂಗೆ ಮಾಡ್ಬೇಕಪ್ಪ ಗಂಟಾತಂದ್ರೆ ಅಂತ ಹೆದರಬೇಡ್ರಿ, ಏನೂ ಆಗಲ್ಲ. ಪಟ ಪಟ ಹಿಟ್ಟು ಹಾಕ್ರಿ, ಗರ ಗರ ತಿರ್ಗಿಸ್ರಿ, ಒಂದು ತಾಟಿಗೆ ಹಾಕಿಬಿಟ್ರೆ ಮುಗೀತು ನೋಡ್ರಿ.
ನೋಡಿರಿ, ಈ ಥರ ನಿಧಾನಕ್ಕೆ ಸಣ್ಣ ಇದು ಗ್ಯಾಸ್ ಅಂತೂ ಆಫ್ ಮಾಡಿರ್ಬೇಕು. ಈ ಥರ ಗರ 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 ತಿರುಗಿಸ್ತಾ ಹಿಂಗೆ ಮಾಡಿರಿ. ಆನಂತರ ತುಪ್ಪ ಹಚ್ಚಿದಂಥ ಪ್ಲೇಟಿಗೆ ಇದನ್ನು ಹಾಕಿಬಿಡ್ರಿ. ನಾನು ಎರಡು ಪ್ಲೇಟಿಗೆ ಹಾಕ್ಕೊಂಡೇನಿ. ಯಾಕೆ ಅಂತಂದ್ರೆ ಒಂದು ದಪ್ಪನಾಗಿ ಮಾಡಿ ತೋರ್ಸೇನಿ, ಒಂದು ತೆಳ್ಳಗೆ ಮಾಡಿ ತೋರ್ಸೇನಿ. ನಿಮಗೆ ಯಾವ ಸೈಜು ಯಾವ ಆಕಾರದಾಗ ಬೇಕು ಆ ಥರ ಮಾಡ್ಕೋಬೋದು. ಇದನ್ನೆಲ್ಲ ಸ್ಪ್ರೆಡ್ ಮಾಡೋಂಥ ತಾಟಿಗೆ ಈಗ ಕೈಗೆ ತುಪ್ಪ ಹಚ್ಕೊಂಡು ಬಡ್ದು ಬಿಡ್ತಾನೆ ನೋಡಿರಿ. ಮೇಲೆ ಒಣ ಕೊಬ್ಬರಿನ ಸ್ಪ್ರೆಡ್ ಮಾಡೋಣ. ಕಸ್ಕಸಿನೂ ಹಾಕ್ತಾರೆ, ನಾ ಒಣ ಕೊಬ್ಬರಿ ಎಷ್ಟು ಹಾಕಾಕತ್ತೀನಿ, ಬೇಕಂದ್ರೆ ಕಸ್ಕಸಿ ಇದ್ರೆ ಹಾಕ್ರಿ. ಈ ಥರ ಸ್ವಲ್ಪ ಫ್ರೆಶ್ ಮಾಡ್ಬೇಕು, ಹಿಡ್ಕೋತತಿ ಕೊಬ್ಬರಿನ. ಅದು ತಡ ಇಲ್ದ ಆರ್ತತಿ. ಒಂದು 5 ನಿಮಿಷ ಬಿಡ್ರಿ, ಭಾಳ ಟೈಮ್ ಬಿಡಬೇಡ್ರಿ. 5 ನಿಮಿಷಕ್ಕಿಂತ ಮೊದಲೂ ನೋಡಿರಿ, ಒಂದು ಚಾಕು ತೊಗೊಂಡು ನಿಮಗೆ ಯಾವ ಆಕಾರದಾಗ ಬೇಕು ಆ ಆಕಾರದಾಗ ಇವನ್ನ ಪೀಸ್ಗಳನ್ನು ಕಟ್ ಮಾಡಿರಿ. ನಾನು ಸ್ವಲ್ಪ ಜಾಸ್ತಿ ಟೈಮ್ ಬಿಟ್ಟೆ ಅನ್ನಿಸ್ತತಿ, ಇದು ಸರ್ದಾಡಕತ್ತತಿ. ಇವಾಗ ಕಟ್ ಮಾಡುವಾಗ ಪಟ್ ಅಂತ ಪೀಸ್ಗಳು ಬರಾಕತ್ತವ. ಆಗ ನೋಡಿರಂತ ಈಗ ಮುಂದೆ ಒಂದು ಸಲ ಟ್ರೈ ಮಾಡಿರಿ, ಮಕ್ಳಿಗೆ ಕೊಡ್ರಿ, ನೀವು ತಿನ್ನಿರಿ, ರುಚಿ ಬಗ್ಗೆ ಕಮೆಂಟ್ ಹಾಕ್ರಿ. ಸೂಪರಾಗಿ ಬರ್ತತಿ, ಏನು ತೊಂದರೆ ಇಲ್ಲ, ಕೆಡಲ್ಲ. ಯಾರಾದರೂ ಮಾಡ್ಬೋದು. ಈ ವಿಧಾನದಾಗ ಮಾಡಿರಿ. ಎಲ್ಲರೂ ಟೂರು ಪಿಕ್ನಿಕ್ ಹೋಗುವಾಗ, ಯಾರ್ದಾರು ಊರಿಗೆ ಹೋಗುವಾಗ ಈ ಥರ ಮಾಡಿ ಕಟ್ಕೊಂಡು ಹೋಗ್ಬೋದು. ಮಕ್ಳಿಗೆ ಮಾಡಿಟ್ರೆ ಆಗಾಗ ಮಕ್ಳಿಗೆ ಕೊಡ್ಬೋದು 2 ಪೀಸು. ನೋಡಿರಿ, ಸರಿಯಾಕತ್ಬಿಟ್ಟೈತಿ. ಒಂದು ಸ್ವಲ್ಪ ಟೈಮ್ ಭಾಳ ಹೊತ್ರಿ, ಇದು ಪೀಸ್ಗಳೆಲ್ಲ ಬಿಚ್ಚಾಕತ್ಬಿಟ್ಟವು. ಈಗ ಒಂದೊಂದೇ ಪೀಸ್ ತೆಗೆದು ನಿಮಗೆ ತೋರಿಸ್ತೇನೆ ನೋಡಿರಿ. ಏನು ಸೂಪರಾಗಿ ಬಂದೈತೆ ನೋಡಿರಿ. ಕಲರ್ ನೋಡಿರಿ, ಟೇಸ್ಟು, ಕಲರು, ಒಳ್ಳೆ ಘಮ, ತುಪ್ಪ ಹಾಕೇವಿ, ಸೂಪರಾಗಿ ಬಂದೈತ್ರಿ. ಈ ಥರ ನೀವು ಮಾಡ್ಕೊಡ್ರಿ, ಬಿಡಬ್ಯಾಡ್ರಿ. ನೋಡಿರಿ ಏನು ಚೆನ್ನಾಗಿ ಬಂದಾವೆ ನೋಡಿರಿ, ಸೂಪರಾಗಿ ಬಂದವು. ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ನಿಮಗೆ ಯಾವ ಆಕಾರದಾಗ ಬೇಕು, ಯಾವ ಥರ ಸೇಪ್ ಬೇಕು ಮಾಡ್ಕೊರಿ. ಎರಡೂ ತೋರಿಸಿ ನೋಡಿರಿ. ಎರಡು ಪ್ಲೇಟಿಗೆ ಹಾಕೀನಿ. ಒಂದು ದಪ್ಪನಾಗ ಮಾಡೇನಿ, ಒಂದು ತೆಳ್ಳಗೆ ಮಾಡೇನಿ ನೋಡಿರಿ. ಇವು ದಪ್ಪನಾಗ ಮಾಡೇನಿ ನೋಡಿರಿ. ನಿಮ್ಗೆ ಎಷ್ಟು ದಪ್ಪ ಬೇಕಂದ್ರೆ ಎಷ್ಟು ದಪ್ಪ ಹಾಕೋರಿ, ಬೇಡ ಅಂದ್ರೆ ಈ ಥರ ತೆಳ್ಳಗೆ ಹಾಕೋರಿ. ಎಷ್ಟು ಚೆನ್ನಾಗಿ ಬಂದವು ನೋಡಿರಿ. ಬಾಯಾಗಿಟ್ರೆ ಕರಗ್ತಾವು, ಅಷ್ಟೊಂದು ಟೇಸ್ಟಿಯಾಗಿ ಬಂದವು, ಹಗೂರವಾಗಿ ಬಂದವು. ಈಗ ತೆಳ್ಳನು ನೋಡಿರಿ, ಏನು ಸೂಪರಾಗಿ ಬಂದವು ನೋಡಿರಿ. ಮಕ್ಕಳಿಗೆ ಇವೇ ಇಷ್ಟ ತೆಳ್ಳನು. ಒಂದು ಮುರಿದು ತೋರಿಸ್ತಾನೆ ನೋಡಿರಿ, ಮೃದುವಾಗಿ ಬಂದೈತಿ. ಬಾಯಾಗಿಟ್ರೆ ಸುಮ್ಮನೆ ಕರಿಗೆ ಹೋಗ್ತೈತೆ ನೋಡಿರಿ, ಬೆಣ್ಣೆ ಥರ.
ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.